Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಫ್ರೆಂಡ್ಸ್, ಇವತ್ತು ಸ್ವಲ್ಪ ಚೇಂಜ್ ಇರಲಿ ಅಂತ ಕೆಲವೊಂದು ಟಿಪ್ಸ್ಗಳನ್ನು ತೆಗೆದುಕೊಂಡು ಬಂದಿದ್ದೀನಿ. ಸೊ ಕುಕ್ಕರನ್ನು ಬಳಸ್ಕೊಂಡು ನಿಮ್ಮ ಮನೆಯಲ್ಲಿರುವಂತಹ ಯಾವುದೇ ರೀತಿಯಾದಂತಹ ಒಂದು ಉಲ್ಲನ್ ಬೆಡ್ಶೀಟ್, ಹೆವಿ ಬೆಡ್ಶೀಟನ್ನು ಕ್ಲೀನ್ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ಅದ್ರ ಜೊತೆಗೆ ಕೆಲವೊಂದು ಟಿಪ್ಸನ್ನು ತಿಳಿಸ್ಕೊಡ್ತೀನಿ ಬೇರೆ. ಸೊ ಇವಾಗ ಮೊದಲನೇದಾಗಿ ನೀವು ಯೂಸ್ ಮಾಡುವಂತಹ ಬ್ಲೌಸ್ ಏನಿರುತ್ತೆ, ಸೊ ಅದರಲ್ಲಿ ಹಾಕಿರುವಂತಹ ಒಂದು ಹುಕ್ಸ್ಗಳು ಸೊ ರಸ್ಟ್ ಹಿಡ್ದಿರುತ್ತೆ, ಅಂದರೆ ತುಕ್ಕಿಡ್ದಿರುತ್ತೆ. ಸೊ ಹಾಗಾಗಿ ಕೆಲವೊಂದು ಸಲ ಹಾಕೊಳ್ಳೋದಕ್ಕೆ ಬೇಜಾರಾಗುತ್ತೆ. ಸೊ ಇವಾಗ ಅದಕ್ಕೆ ನೀವು ಅದೇ ಏನು ಬ್ಲೌಸ್ ಇರುತ್ತೆ, ಸೊ ಅದೇ ಕಲರ್ ನೈಲ್ ಪಾಲಿಷನ್ನು ಹಾಕ್ಬಿಟ್ಟು ಸ್ವಲ್ಪ ಡ್ರೈ ಮಾಡಿದ್ರೆ ಸೂಪರಾಗಿ ಕಾಣುತ್ತೆ ಕೂಡ, ರಸ್ಟ್ ಕೂಡ ಹಿಡಿಯೋದಿಲ್ಲ. ಸೊ ನೋಡಿ ಇವಾಗ ತೋರಿಸ್ತಿರೋ ರೀತಿ. Then next ನೀವು ಯೂಸ್ ಮಾಡುವಂತಹ ಒಂದು ಬ್ಲೌಸ್ಗೆ ಅಳತೆಗೆ ಒಂದು ಲಾಕ್ ಅಂತ ಮಾಡಿಸ್ಕೊಂಡಿರ್ತೀವಿ, ಸ್ವಲ್ಪ ಲೂಸ್ ಆಗಿರುತ್ತೆ. ಸೊ ಅದಕ್ಕಿಂತ ನಾವು ಒಂದು ಸ್ವಲ್ಪ ಟೈಟ್ ಬೇಕು ಅಂತ ಅಂದರೆ ನೀವು ಪಿನ್ ಯೂಸ್ ಮಾಡ್ತೀರಲ್ವ, ಆ ಪಿನ್ಗೆ ರಿಫಿಲ್ ಖಾಲಿ ಆಗಿರುವಂತಹ ರಿಫಿಲನ್ನು ಯೂಸ್ ಮಾಡಿಕೊಂಡು ಎರಡು ರಿಫಿಲನ್ನು ಮಧ್ಯೆ ಇಟ್ಕೊಂಡು ಪಿನ್ಗೆ ಹಾಕ್ಕೊಂಡು ಮಧ್ಯೆ ಗ್ಯಾಪ್ ಇಟ್ಟು ಒಂದು ಹುಕ್ಸನ್ನು ಲಾಕ್ ಮಾಡಿಕೊಂಡ್ರೆ ಸೊ ನೋಡಿ ಈ ರೀತಿ ಅದು ಕೂಡ ಈಸಿಯಾಗಿ ಯಾವುದೇ ರೀತಿ ಟೆನ್ಷನ್ ಇಲ್ದಲೇ ಟೈಟಾಗಿ ಕುತ್ಕೊಳ್ಳುತ್ತೆ. Then next ನೀವು ಯಾವಾಗಲೂ ಕೂಡ ಬ್ಲೌಸನ್ನು ಯೂಸ್ ಮಾಡ್ತೀರಾ, ಸ್ಯಾರಿ ಯೂಸ್ ಮಾಡೋರು ಬ್ಲೌಸನ್ನು ಹಿಂದೆ ಕಟ್ಕೊಳ್ಳೋದನ್ನು ಮಾಡಿಸ್ಕೊಂಡಿರ್ತೀರ. ಸೊ ಅದನ್ನು ಯಾವಾಗಲೂ ಕೂಡ ಬೇರೆಯವ್ರ ಕೈಲೇ ಕಟ್ಟಿಸ್ಕೊಳ್ಳೋದಕ್ಕೆ ಆಗೋದಿಲ್ಲ. ಸೊ ಈಗ ನಾವೇ ಯಾವ ರೀತಿ ಮಾಡ್ಕೋಬೇಕು ಅಂತ ಹೇಳೋದಾದರೆ, ಇವಾಗ ತೋರಿಸ್ತಿರೋ ರೀತಿ ನೀವು ಲೆಫ್ಟ್ ಸೈಡು ಮತ್ತು ರೈಟ್ ಸೈಡು ಎರಡು ಕಡೆನೂ ಕೂಡ ಈ ರೀತಿ ಮಾಡಿಕೊಂಡು ಲಾಕ್ ಮಾಡ್ಕೊಳ್ಳೋ ಸಿಸ್ಟಮ್ ಮಾಡಿಕೊಂಡ್ರೆ ನೀವು ಮೇಲೆ ಕೂಡ ಲಾಕನ್ನು ಓಪನ್ ಮಾಡ್ಕೊಬೋದು. ಸೊ ಟೈಟ್ ಬೇಕಾದರೆ ಕೆಳಗಡೆ ಇರುವಂತಹ ಒಂದು ದಾರನ ಇಟ್ಕೊಂಡು ಎಳೆದುಕೊಂಡ್ರೆ ಟೈಟ್ ಕೂಡ ಆಗುತ್ತೆ. ಸೊ ಈ ರೀತಿ ಮಾಡೋದ್ರಿಂದ ನಿಮಗೆ ಬೇರೆಯವ್ರ ಅವಶ್ಯಕತೆ ಇಲ್ದಲೇ ನೀವು ಆರಾಮಾಗಿ ಬ್ಲೌಸನ್ನು ಲಾಕ್ ಮಾಡ್ಕೋಬೋದು. Then next ನೀವು ಮನೆಯಲ್ಲಿ ವೇಸ್ಟ್ ಒಂದು ಬಾಕ್ಸ್ ಇರುತ್ತೆ. ಸೊ ನೋಡಿರ್ತೀರ ಇವಾಗೆಲ್ಲ ಡಾಬಾಗಳಲ್ಲಿ ಆಗಿರ್ಬೋದು, ಚಿಕ್ಕ ಪುಟ್ಟ ಐಟಮ್ ತಂದಾಗ ಇವಾಗ ತೋರಿಸ್ತಿದ್ದೀನಲ್ಲ ಬಾಕ್ಸು, ಈ ರೀತಿ ಬಾಕ್ಸ್ ಸಿಗುತ್ತೆ. ಸೊ ಅದನ್ನು ಮಧ್ಯದಲ್ಲಿ ಕ್ಯಾಪ್ನ ಹೋಲ್ ಮಾಡಿಬಿಟ್ಟು then next ಅದರೊಳಗಡೆ ಶಾಂಪುಗಳನ್ನು ಹಾಕಿಬಿಟ್ಟು then next ಬಾಕ್ಸ್ಗೆ ನೀವು ಹಿಂದ್ಗಡೆ ಟೂ ಸೈಡೆಡ್ ಟೇಪ್ ಬರುತ್ತೆ ಅಲ್ವಾ, ಸೊ ಅದನ್ನು ನೀವು ಅಂಟಿಸ್ಕೊಂಡು ಬಾತ್ರೂಮ್ ಹಾಲ್ಗೆ ಅಂಟಿಸ್ಕೊಂಡ್ರೆ ಸೊ ನಿಮಗೆ ಬೇಕಾಗಿರೋ ರೀತಿ ನೀವು ಶಾಂಪೂನ ಒನ್ ಬೈ ಒನ್ನು ತೆಗೆದುಕೊಳ್ಬೋದು. ಸೊ ಯಾವುದೇ ರೀತಿ ಗಲೀಜಿರೋದಿಲ್ಲ. Then next ಇವಾಗ ಮೇಯ್ನು ಬೆಡ್ಶೀಟನ್ನು ಯಾವ ರೀತಿ ವಾಶ್ ಮಾಡೋದು ಅಂತ ಅನ್ನೋದಾದರೆ, ಬೌಲ್ಗೆ ಸ್ವಲ್ಪ ಪೌಡರ್ನ ತೆಗೆದುಕೊಂಡು, ಸೊ ನೀವು ಯಾವ್ದು ಯೂಸ್ ಮಾಡ್ತೀರಾ ಆ ಪೌಡರು ಜೊತೆಗೆ ಬೇಕಿಂಗ್ ಸೋಡಾವನ್ನು ಮಿಕ್ಸ್ ಮಾಡಿಕೊಂಡು ಅದನ್ನು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಜರಡಿನ ತೆಗೆದುಕೊಂಡು ಅದರಲ್ಲಿ ಈ ಕಾಫಿ ಸೋಸೋದೆಲ್ಲ ಇರುತ್ತೆ ಅಲ್ವಾ, ಸೊ ಅದನ್ನು ಇಟ್ಕೊಂಡು ನೀವು ಬೆಡ್ಶೀಟ್ ಕವರ್ ಆಗೋ ರೀತಿ ಎಲ್ಲ ಕಡೆನೂ ಕೂಡ ಈ ರೀತಿ ಕಂಪ್ಲೀಟಾಗಿ ಸ್ಪ್ರೆಡ್ ಮಾಡಬೇಕಾಗುತ್ತೆ. ಸೊ ಇದನ್ನು ನೀವು ಮಳೆಗಾಲದಲ್ಲೇ ಆಗಿರ್ಬೋದು, ಸೊ ಟ್ರೈ ಮಾಡಿದ್ರೆ ತುಂಬಾ ಹೆಲ್ಪ್ ಆಗುತ್ತೆ. Then next ಒಂದು ಸಾಕ್ಸನ್ನು ತೆಗೆದುಕೊಂಡು ಕೈಗೆ ಹಾಕ್ಕೋಬೇಕಾಗುತ್ತೆ. ಕೈಗೆ ಹಾಕ್ಕೊಂಡ ನಂತರ ನೋಡಿ ಈ ರೀತಿ ಕ್ಲೀನ್ ಮಾಡ್ಕೋಬೇಕು. ಒಂದು ಕಡೆಯಿಂದನೂ ಕೂಡ ಕ್ಲೀನ್ ಮಾಡಿಕೊಂಡ್ರೆ ಅದರಲ್ಲಿ ಅಂಟ್ಕೊಂಡಿರುವಂತಹ ಡಸ್ಟ್ ಎಲ್ಲ ಕೈಗೆ ಬರುತ್ತೆ. ಜೊತೆಗೆ ಫ್ರೇಗ್ರೆನ್ಸ್ ಕೂಡ ಸ್ವಲ್ಪ ಚೆನ್ನಾಗಿರುತ್ತೆ, ಯಾವುದೇ ರೀತಿ ಕೊಳೆ ಆಗಿರೋ ಥರ ಸ್ಮೆಲ್ ಬರೋದಿಲ್ಲ. Then next ಒಂದು ಬೌಲ್ಗೆ ನೀರನ್ನು ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಶಾಂಪೂನ ಹಾಕ್ಕೋಬೇಕಾಗುತ್ತೆ.
ಅದಾದಮೇಲೆ ಸ್ವಲ್ಪ ವೈಟ್ ಕಾಟನ್ ಬಟ್ಟೆ ಇರುತ್ತೆ ಅಲ್ವಾ, ಕರ್ಚೀಫನ್ನು ತೆಗೆದುಕೊಂಡ್ರೆ ಸಾಕು. ವೈಟ್ ಕಲರ್ ಕರ್ಚೀಫು ಅಥವಾ ಯಾವುದಾದ್ರೂ ಆಗಿರ್ಬೋದು. ವೈಟ್ ಅದಾದರೆ ಗಲೀಜೆಲ್ಲ ಯಾವ ರೀತಿ ಬರುತ್ತೆ ಅನ್ನೋದು ಗೊತ್ತಾಗುತ್ತೆ ಅಷ್ಟೇ. ಸೊ ಅದೇ ನೆಕ್ಸ್ಟು ನೀವು ಕುಕ್ಕರನ್ನು ತೆಗೆದುಕೊಂಡು ಅದಕ್ಕೆ ಕರ್ಚೀಫ್ ಇಟ್ಟು ಅದ್ರ ಮೇಲೆ ಕ್ಯಾಪನ್ನು ಇಟ್ಟು ನೀವು ಈ ರೀತಿ ಗಂಟು ಹಾಕೋಬೇಕಾಗುತ್ತೆ. ಸೊ ಯಾಕೆ ಅಂತ ಇವಾಗ ತೋರಿಸ್ತೀನಿ ನೋಡಿ. ಈ ರೀತಿ ನೀವು ಮಳೆಗಾಲದಲ್ಲಿ ಮಾಡೋದ್ರಿಂದ ಬೆಡ್ಶೀಟಲ್ಲಿರುವಂತಹ ಗಲೀಜು ಕಂಪ್ಲೀಟಾಗಿ ಹೋಗುತ್ತೆ. ಸೊ ಕಂಪ್ಲೀಟ್ ಅಂತಂದರೆ 100% ಅಂತ ಅಲ್ಲ, ಸ್ವಲ್ಪ ಸ್ಮೆಲ್ ಬರ್ತಿರುತ್ತೆ, ಅಂಟ್ಕೊಂಡಿರುವಂತಹ ಗಲೀಜು ಕ್ಲೀನ್ ಆಗುತ್ತೆ. ಮಕ್ಕಳಿರೋ ಮನೆಯಲ್ಲಿ ನೋಡಿರ್ತೀರ, ಬೆಡ್ಶೀಟ್ನೆಲ್ಲ ತುಳಿದ್ಬಿಟ್ಟು ಸಖತ್ತು ಗಲೀಜು ಮಾಡಿರ್ತಾರೆ. ಸೊ ಹಾಗಾಗಿ ನೋಡಿ, ಅದರಲ್ಲಿ ಅಂಟ್ಕೊಂಡಿರುವಂತಹ ಗಲೀಜೆಲ್ಲ ಬಂದುಬಿಟ್ಟು ಈ ರೀತಿ ಈ ಕಾಟನ್ ಬಟ್ಟೆಗೆ ಕರ್ಚೀಫ್ ಏನು ಯೂಸ್ ಮಾಡಿರ್ತೀವಿ, ಸೊ ಈ ಕರ್ಚೀಫ್ಗೆ ಅಂಟ್ಕೊಳ್ಳುತ್ತೆ. ಸೊ ಈ ರೀತಿ ಮಾಡೋದ್ರಿಂದ ಬೆಡ್ಶೀಟು ಫ್ರೇಗ್ರೆನ್ಸು ಕೂಡ ಚೆನ್ನಾಗಿರುತ್ತೆ, ಹಾಗೆಯೇ ಗಲೀಜು ಕೂಡ ಕ್ಲಿಯರ್ ಆಗುತ್ತೆ. ಸೊ ನೋಡಿದ್ರಿ ಅಲ್ವಾ ಫ್ರೆಂಡ್ಸ್, ಈ ವಿಡಿಯೋ ಎಲ್ರಿಗೂ ಕೂಡ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಲೈಕ್ ಮಾಡೋದು ಮರಿಬೇಡಿ. ಯಾರೆಲ್ಲ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗ್ದಲೇ ನೋಡ್ತಾ ಇದ್ದೀರಾ, ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಕೂಡ ಹಲವಾರು ಟಿಪ್ಸ್ಗಳನ್ನು ಇನ್ನು ಮುಂದೆ ನಮ್ಮ ಚಾನಲ್ನಲ್ಲಿ ಅಪ್ಲೋಡ್ ಮಾಡ್ತಿರ್ತೀನಿ. ಸೊ ಹೆಲ್ಪ್ ಆದರೆ ಇನ್ನೊಬ್ರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಮಿಸ್ ಮಾಡ್ದಲೇ ಲೈಕ್ ಮಾಡಿ. Thank you friends, bye bye.